ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತು ಬೆಳಗ್ಗೆನೇ ಸೋಮವಾರ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿ ಮನೆಯಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದೆ. ಇದು ನಮ್ಮ ತುಮಕೂರಿನ ಗೌರ್ಮೆಂಟ್ ಬಸ್ ಸ್ಟ್ಯಾಂಡು. ಇಲ್ಲಿ ಕೂತಿದ್ದೀನಿ. ಅಕ್ಕ ಬಂದಿದ್ದರು. ಅಕ್ಕ ನಾನು ಇಬ್ಬರು ಸೇರಿ ಇವತ್ತು ಶಿರಾಕ್ಕೆ ಹೋಗ್ತಾ ಇದ್ದೀವಿ. ಶಿರಾದ ಹತ್ರ ಇರೋ ಉಡುಸ್ಲಮ್ಮನಿಗೆ ಹೋಗ್ತಾ ಇದ್ದೀವಿ. ಹಂಗಾಗಿ ಅಕ್ಕ ನಾನು ತುಂಬ ದಿನದ ಮೇಲೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಪಕ್ಕದ ಅಕ್ಕ ಎಲ್ಲೋ ಆ ಕಡೆ ವಾಶ್ರೂಮ್ ಕಡೆ ಹೋದರು. ನಾನು ಇಲ್ಲಿ ಸಣ್ಣ ಪಾಪು ಇತ್ತು ನಮ್ಮ, ನಾನು ಹಂಗೆ ನೋಡ್ತಾ ಇದ್ದೆ. ಇಷ್ಟು ಮುದ್ದು ಮುದ್ದಾಗಿತ್ತು. ಕೂತಿದ್ರು. ಅದು ಯಾವ ಊರವ್ರೇನೋ ಗೊತ್ತಿಲ್ಲ, ಕೂತಿದ್ರು. ನಾನು ಆ ಪಾಪನ ಹಂಗೆ ವೀಡಿಯೋ ಮಾಡ್ಕೊತಿದ್ದೆ. ನನಗೆ ಎಳೆ ಮಕ್ಕಳು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅದಕ್ಕೆ ಎಲ್ಲರೂ ಎಳೆ ಮಕ್ಕಳು ಕಂಡ್ರೆ ವೀಡಿಯೋ ಮಾಡೋಕೆ ಹೋಗ್ತೀನಿ. ಬಟ್ ಕೆಲವು ಜನ ಬೈಕಂತಾರೆ ಅಂದ್ಬಿಟ್ಟು ನಾನು ವೀಡಿಯೋ ಮಾಡಲ್ಲ. ನೋಡ್ತಾಯಿದ್ದೆ. ಹಾಗೆ ಅಕ್ಕ ಬಂದರು. ಅಕ್ಕ ನಾನಿಬ್ಬರು ಇವಾಗ ಶಿರಾ ಬಸ್ ಹತ್ತಿದ್ದೀವಿ. ಈಗ ಟೈಮ್ ಬಂದ್ಬಿಟ್ಟು 10:30, 10:45 ಅನ್ಸುತ್ತೆ. ಇವಾಗ ಶಿರಾಕ್ಕೆ ಹೋಗೋಷ್ಟೊತ್ತಿಗೆ ಒಂದು 11:30 ಆಗುತ್ತೆ. ನೋಡಬೇಕು, ಬಸ್ಸು ಹೋಗ್ತೈತೆ. ನಾವು ಕೂತಿದ್ದೀವಿ ಬಸ್ಸಲ್ಲಿ. ಅಕ್ಕ ಕನಕಾಂಬ್ರಿ ಹೂವು ತಂದಿದ್ದರು. ನಾವಿಬ್ಬರು ಮುಡ್ಕೊಂಡ್ವಿ. ನನಗಿಷ್ಟ ಅಂತ ನಮ್ಮ ಅಕ್ಕ ಕನಕಾಂಬ್ರಿ ಹೂವನೇ ಕೊಡಿಸ್ತೈತಿ. ನನಗೆ ತುಂಬ ಇಷ್ಟ ಕನಕಾಂಬ್ರಿ ಹೂವು ಅಂದರೆ. ಹೂದಲ್ಲಿ ನನಗೆ ಕನಕಾಂಬ್ರನೇ ತುಂಬ ಇಷ್ಟ. ಅದಕ್ಕೇ ನೋಡಿ ಶಿರಾಕ್ಕೆ ಬಂದ್ವಿ. ಬಸ್ ಇಳಿತಾ ಇದ್ದೀವಿ ಇವಾಗ. ಎಲ್ಲ ನಿಧಾನಕ್ಕೆ ಬಸ್ ಇಳಿಯೋಣ ಅಂದ್ಬಿಟ್ಟು ಇಳಿತಾ ಇದ್ದೀವಿ. ಮುಂದ್ಗಡೆ ಎಲ್ಲ ಇಳಿತಾಯಿದ್ರು, ವಯಸ್ಸಾದವರೆಲ್ಲ ಇಳಿತಾಯಿದ್ರು. ಅವರೆಲ್ಲ ಇಳೀಲಿ ಅಂದ್ಬಿಟ್ಟು. ಬರುವಾಗ 11, 11:30 ಆಗೋಯ್ತು ಬಸ್. ನಾವು ಶಿರಾಕ್ಕೆ ಬಂದಾಗ ಅವಲೇ 11:30 ಆಗೋಗಿತ್ತು. ತಿಂಡಿ ಏನೂ ತಿಂದಿರಲಿಲ್ಲ. ತಿನ್ನೋದು ಬೇಡ ಅಂದ್ಬಿಟ್ಟು ಹಂಗೂ ತಿಂಡಿ ತಿನ್ನೋಣ ಅಂದ್ಕೊಂಡ್ವಿ. ಬೇಡ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ಬೇಕಾದ್ರೆ ತಿನ್ನೋಣ ಅಂದ್ಬಿಟ್ಟು ಬಂದ್ವಿ. ಅಂದರೆ ನಾನು ಈ ತಾಯಿಗೆ ಯಾವಾಗಾದರೂ ಬರಲಿ, ನನಗೆ ಹೊಟ್ಟೆ ಹಸ್ವಾಗಲ್ಲ. ಬಟ್ ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಈಚೆ ಬಂದಮೇಲೆ ನನಗೆ ಹೊಟ್ಟೆ ಹಸ್ವಾಗೋದು. ಅಲ್ಲಿವರೆಗೂ ನಂಗೆ ಹೊಟ್ಟೆ ಹಸ್ವಾಗಲ್ಲ. ನನಗೆ ಈ ತಾಯಿಗೆ ನಾನು ಬರ್ತಾನೆ ಇರ್ತೀನಿ ಯಾವಾಗ್ಲೂ. ನನಗದೊಂದು ನೆಮ್ಮದಿ, ಒಂದು ಖುಷಿ. ನಾನು ಬಂದ್ವಿ ಇವಾಗ ದೇವಸ್ಥಾನದ ಹತ್ರ. ಈ ತಾಯಿನೆಲ್ಲ ನೋಡಿರ್ತೀರ ರೀಲ್ಸಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ನನ್ನ ಯೂಟ್ಯೂಬ್ ಚಾನಲಲ್ಲೆಲ್ಲ ಇದೆ. ನಾನೇನು ಜಾಸ್ತಿ ಅತಿಯಾಗಿ ಹೇಳೋದೇನು ಬೇಡ. ನನ್ನ ಪೂಜೆ ಎಲ್ಲ ಮುಗೀತು. ಅಕ್ಕ ಪೂಜೆ ಮಾಡ್ತಾಯಿದ್ರು. ನಾನು ಸಿಂಪಲ್ಲಾಗಿ ಸ್ವಲ್ಪ ಅಂದರೆ ಕಾಯಿ ಏನೂ ತಗೊಂಡೋಗಿರಲಿಲ್ಲ. ಅರಿಶಿನ, ಕುಂಕುಮ, ಎಲೆ ಅಡಿಕೆ, ಕಡ್ಡಿ ಕರ್ಪೂರ ತಗೊಂಡೋಗಿ ಹಚ್ಚಿದೆ ಅಷ್ಟೇ. ನಾನೇನು ಜಾಸ್ತಿ ಏನು ಪೂಜೆ ಏನು ಗ್ರ್ಯಾಂಡಾಗೇನು ಪೂಜೆ ಮಾಡಿಲ್ಲ. ಅಕ್ಕ ಕಾಕಡ ಹೂವು ಕಟ್ಕೊಬಂದಿದ್ರು ಮನೇಲಿ. ಅವರದ್ದೇ ಕಾಕಡ ಗಿಡ ಇರೋದ್ರಿಂದ ಕಾಕಡ ಹೂವು ತಂದಿದ್ದರು ಕಟ್ಕೊಂಡು, ಮೊಗ್ಗು ಅವೆಲ್ಲ ಹಾಕಿತ್ತು. ನಾನು ಹಾಕಿದೆ, ಪೂಜೆ ಮಾಡಿದ್ದೆ. ಅಕ್ಕನೂ ಪೂಜೆ ಮಾಡ್ತೈತೆ. ಅದಕ್ಕೆ ಒಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಏನೋ ಒಂದು ಮನ್ಸಿಗೆ ನೆಮ್ಮದಿ. ನಾವು ಇಷ್ಟು ವರ್ಷ ನಿಜವಾಗ್ಲೂ ನಮ್ಗೆ ಇವರೆಲ್ಲ ಎಲ್ಲವ್ರೆ ಅಂತಲೇ ಗೊತ್ತಿರಲಿಲ್ಲ ದೇವ್ರುಗಳು. ಬಟ್ ಏನೋ ಗೊತ್ತಿಲ್ಲ, ನನ್ನ ಅದೃಷ್ಟನೋ ಇಲ್ಲ ಯಾವುದೋ ಜನ್ಮದ ಪುಣ್ಯ ಅಂದ್ಕೊಂತೀನಿ ನಾನು. ಜಲ್ಗಿರಮ್ಮನೂ ಅಷ್ಟೇ, ಈ ಅಮ್ಮನೂ ಅಷ್ಟೇ. ನಾನು ಎಲ್ಲೋ ಒಂದು ಕಡೆ ಏನಾದ್ರು ಒಂದು ಸ್ವಲ್ಪನಾದರೂ ಪುಣ್ಯ ಮಾಡಿದ್ದೀನಿ ಅಂದರೆ ಇವ್ರನ್ನೆಲ್ಲ ನೋಡೋ ಯೋಗ. ನಾವು ಈ ರೋಡಲ್ಲೆಲ್ಲ ಓಡಾಡಬೇಕಾದ್ರೆ ಅವಾಗ ನಾವು ನಮ್ಮ ಅಣ್ಣನ ಮದುವೆಯಲ್ಲೆಲ್ಲ ಈ ರೋಡಲ್ಲಿ ಓಡಾಡ್ಬೇಕಾದ್ರೆ ನೋಡ್ತಾ ಇದ್ವಿ ಅಷ್ಟೇ. ಇಲ್ಲಿಗೆ ಯಾವತ್ತೂ ನಾವು ಬಂದಿರಲಿಲ್ಲ. ಬಟ್ ಯಾವುದೋ ಒಂದ್ಸಲ ಟಿವಿಲೋ ಇನ್ಸ್ಟಾಗ್ರಾಮ್ ಎಲ್ಲೋ ಒಂದು ವೀಡಿಯೋದಲ್ಲಿ ನೋಡಿದ ನೆನಪು. ಇವಾಗ ನಾವೇ ಬರೋಂಗಾಯ್ತು. ತಾಯಿ ನಾವು ಬರಬೇಕು ಅನ್ನೋದು ಮನಸ್ಸಿದ್ರೆ ತಾಯಿ ಎಲ್ಲಿದ್ದರೂ ನಮ್ಮನ್ನು ಕರ್ಸ್ಕೊಂತಾಳೆ. ನಮ್ಮ ಕರ್ಮಗಳು ನಮ್ಮ ಒಂದು ಏನೋ ಒಂದು ಪರಿಹಾರ ಆಗಬೇಕು, ಹಂಗಾಗಿ ನಾವು ಬಂದೇ ಬರ್ತೀವಿ. ಅಲ್ಲಿವರೆಗೂ ನಾವೆಲ್ಲೂ ಬರೋಕ್ಕಾಗಲ್ಲ. ನಮ್ಮ ಕರ್ಮಗಳು ಕಳಿಬೇಕು ಅಷ್ಟೇ. ನಾವು ಯಾವುದೇ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕು ಅಂದ್ರೂ ನಮ್ಮ ಕರ್ಮಗಳು ಕಳಿಬೇಕು. ಏನೋ ಈ ತಾಯಿ ಹತ್ರ ಹೆಂಗೆ ಅಂದರೆ ಸತ್ಯ. ಈ ಅಮ್ಮ ಯಾವತ್ತೂ ಸುಳ್ಳಿಗೆ, ಈ ಅಮ್ಮನ ಹತ್ರ ಮೋಸ ಸುಳ್ಳು ಈ ಅಮ್ಮನ ಹತ್ರ ಯಾವತ್ತೂ ಜಾಗ ಇಲ್ಲ. ಮೋಸ ಮಾಡೋರು, ಸುಳ್ಳು ಹೇಳೋರು ಈ ಅಮ್ಮನ ಹತ್ರ ಯಾವತ್ತೂ ಈ ಅಮ್ಮ ಹತ್ರಕ್ಕೂ ಬಿಟ್ಕೊಳಲ್ಲ ಅವ್ರನ್ನ. ಈ ಅಮ್ಮನ ಹತ್ರ ಅದು ನಡೆಯೋದು ಇಲ್ಲ. ಬಟ್ ಈ ಅಮ್ಮ ಏನಿದ್ರೂ ಸತ್ಯ ಅಷ್ಟೇ. ನಾವೇನು ಅಂದ್ಕೊಂತೀವೋ, ನಮ್ಮ ಮನಸ್ಸು ಶುದ್ಧವಾಗಿರಬೇಕು, ನಮ್ಮ ಆತ್ಮಸಾಕ್ಷಿಯಾಗಿ ನಾವು ಏನು ಅಂದ್ಕೊಂತೀವೋ ಅದು ಮಾತ್ರ ಈ ಅಮ್ಮ ನಡೆಸ್ಕೊಡೋದು. ನಾವೇನಾದ್ರು ಸುಳ್ಳು ಹೇಳ್ಕೊಂಡು ಅದು ಇದು ಅಂದರೆ ಈ ಅಮ್ಮ ಯಾವತ್ತೂ ನಡೆಸ್ಕೊಡಲ್ಲ. ಇಲ್ಲಿ ನಾನು ಇವತ್ತೊಂದು ಮುಸ್ಲಿಮ್ಸು ಹೆಣ್ಮಗಳ್ನ ನೋಡಿದೆ. ಅವ್ರದ್ದು ಪಾಪ ಏನು ಕಷ್ಟ ಇತ್ತೋ ಏನೋ, ಅದು ಬಂದು ದೇವ್ರ ತಲೆ ಮೇಲೆ ಹೂವು ಇಟ್ಟು ನೋಡಿ, ದೇವ್ರ ತಲೆ ಮೇಲೆ ಹೂವು ಇಟ್ಟು ಬಂದು ಒಂದು ಪೂಜೆ ಎಲ್ಲ ನೋಡ್ತಾಯಿತ್ತು. ಎಲ್ಲರೂ ಮಾಡೋದನ್ನೆಲ್ಲ ನೋಡ್ತಾಯಿತ್ತು. ಅಂದರೆ ಒಂಥರ ಏನಂದರೆ ಕಷ್ಟಗಳು ಮನುಷ್ಯನಿಗೆ ಯಾವ ಧರ್ಮ ಆದ್ರೇನು ಕಷ್ಟಗಳಲ್ವ, ಕಷ್ಟ ಇದ್ದೇ ಇರುತ್ತೆ ನಿಜವಾಗ್ಲೂ. ಯಾರಿಗೂ ಕಷ್ಟ ತಪ್ಪಿದ್ದಲ್ಲ, ಮನುಷ್ಯರಾಗಿ ಹುಟ್ಟಿದ್ದೀವಿ, ಕಷ್ಟಗಳು ಇದ್ದೇ ಇರುತ್ತೆ. ಹಂಗಾಗಿ ಅವರವರು ಏನೋ ಒಂದು ಪರಿಹಾರಕ್ಕೋಸ್ಕರ ಬಂದಿರ್ತಾರಷ್ಟೇ. ನಾವು ನೋಡಿ ನಮ್ಮ ಅಕ್ಕ ಎಲ್ಲ ಪೂಜೆ ಎಲ್ಲ ಮಾಡ್ತಾಯಿತ್ತು. ಇನ್ನೂ ಅಲ್ಲಿ ನೋಡಿ ಮ್ಯಾಲೆ ಮೇಲೆ ಪೂಜೆಗಳು ಅಂದರೆ ಏನೋ ಜನಕ್ಕೆ ಅಲ್ಲಿ ಪೂಜಾರಪ್ಪರು ಇಲ್ಲದ್ರಿಂದ ಏನೋ ಅವರವರೇ ಮಾಡ್ಕೊಳೋದ್ರಿಂದ ಆ ಥರ. ನೋಡಿ <laughs> ಇವರಿಗೆ ಕಲ್ಲು ತಿರುಗ್ತಾಯಿದ್ರು, ಕಲ್ಲೇ ಒಂಥರ ತಿರುಗಿ ತಿರುಗಿ ಕೆಳಗೆ ಬಿದ್ದರು ಅವರು. ನಾವು ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಪೂಜೆ ಮುಗಿಸ್ಕೊಂಡು ಶಿರಾಕ್ಕೆ ಬಂದ್ವಿ. ಶಿರಾದಲ್ಲಿ ರೋಡ್ ಸೈಡಲ್ಲೊಂದು ಹೊಟ್ಟೆ ಹಸಿತಾಯಿತ್ತು ಇಬ್ರಿಗೂ. ಅಕ್ಕ ಏನಾದ್ರು ತಿನ್ನೋಣಮ್ಮ ಅಂದರು. ಪಾಪ ಅವರು ಹೊಟ್ಟೆ ಹಸ್ಕೊಂಬಿಟ್ಟಿದ್ರು. ಅವರು ಬೆಳಗಿಂದ ಏನೂ ತಿಂದಿರಲಿಲ್ಲ, ನಾನು ತಿಂದಿರಲಿಲ್ಲ. ಹಂಗಾಗಿ ಟೀ ಕುಡಿಯೋಣ ಅಂತ ಬಂದ್ವಿ. ನಮ್ಗೆ ಯಾಕೋ ಇಲ್ಲೆಲ್ಲ ಟೀಗಳು ಇಷ್ಟ ಆಗೋದಿಲ್ಲ, ಹಂಗಾಗಿ ಊಟನೇ ಮಾಡೋಣ ಅಂದ್ಬಿಟ್ಟು ಬಂದು ಪೂರಿ ಊಟ ತಗೊಂಡು ಇಬ್ಬರು ತಿಂದ್ವಿ. ತಿಂದ್ಬಿಟ್ಟು ಅಕ್ಕ ಕೈ ತೊಳ್ಕೊಳಕ್ಕೆ ಆ ಕಡೆ ಹೋದರು. ನಾನು ಕೈ ತೊಳ್ಕೊಂಬಂದು ನೀರು ಕುಡಿಯೋಣ ಅಂತ ನೀರು ಕುಡಿದ್ವಿ. ನೀರು ತಗೊಂಡು ಹೊರ್ಟಿದ್ದೀವಿ. ಇವಾಗ ತುಮಕೂರಿಗೆ ಬರಬೇಕು. ನಮಗೆ ಶಿರಾಕ್ಕೆ ತುಮಕೂರಿಗೆ ಓಡಾಡೋಕೆ ನಮಗೇನು ನಿಜವಾಗ್ಲೂ ನೀರು ಕುಡ್ದಂಗೆ ಆಗೋಗ್ಬಿಟ್ಟೈತೆ. ಉಡುಸ್ಲಮ್ಮಂಗೆ ಬಂದಾಗಲಿಂದ ನೀರು ಕುಡ್ದಂಗೆ ಆಗೋಗ್ಬಿಟ್ಟೈತೆ ನಮಗೆ. ನಮಗೇನು ಬೇಜಾರು ಅನಿಸಲ್ಲ. ಜೊತೇಲಿ ಯಾರಾದರೂ ಒಬ್ರು ಇದ್ದರೆ, ಅಂದರೆ ನಾನು ಎರಡು ಸಲ ನಾನು ಒಬ್ಬಳೇ ಹೋಗಿದ್ದೆ. ಬಟ್ ನಾನು ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಒಬ್ಬಳೇ ಹೋಗಿದ್ನಲ್ವ, ಯಾವಾಗಲೂ ವೀಡಿಯೋ ಮಾಡೋದು ಬೇಡ ಅಂದ್ಬಿಟ್ಟು ನಾನು ವೀಡಿಯೋ ಮಾಡೋಲ್ಲ. ನನಗೆ ಏನಾದರೂ ಮನ್ಸಿಗೆ ನೋವಾದಾಗ ಯಮ್ಮಂಗೆ ಬರ್ತಾ ಇರ್ತೀನಿ. ಹಂಗಾಗಿ ನೋಡಿ ರೋಡ್ ದಾಟ್ತಾ ಇದ್ವಿ. ಇವಾಗ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು. ಶಿರಾ ಬಸ್ ಸ್ಟ್ಯಾಂಡ್ಗೆ ಹೋಗಿ ನಮ್ಮ ತುಮಕೂರು ಕಡೆ ಬಸ್ ಹತ್ತಬೇಕು. ನನ್ನ ವೀಡಿಯೋ ಸುಮಾರು ಜನ ನೋಡ್ತಿರ್ತೀರ, ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ. ನಿಮಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ, ಕನ್ನಡದಲ್ಲಿ ಕಮೆಂಟ್ ಮಾಡಿ. ಕನ್ನಡದಲ್ಲಿ ಕಮೆಂಟ್ ಮಾಡೋರು ಇಲ್ವಾ? ಕನ್ನಡದಲ್ಲಿ ಕಮೆಂಟ್ ಮಾಡಿ. ನನಗೆ ಕನ್ನಡ ಮಾತ್ರ ಓದೋಕ್ಕೆ ಬರೋದು. ನೀವು ಕನ್ನಡದಲ್ಲಿ ಏನು ಕಮೆಂಟ್ ಮಾಡಿದ್ರೂ ನಾನು ಉತ್ತರ ಕೊಡ್ತೀನಿ. ಬಟ್ ನೀವು ಇಂಗ್ಲೀಷಲ್ಲಿ ಕಮೆಂಟ್ ಮಾಡಿದ್ರೆ ನನಗೆ ಬರಲ್ಲ. ನನ್ನ ವಿಡಿಯೋದಲ್ಲಿ ಕಮೆಂಟ್ಗಳು ನೋಡಿಲ್ಲ ನಾನು. ಕಮೆಂಟ್ ಮಾಡಿ, ಕನ್ನಡದಲ್ಲಿ ಮಾಡಿ. ಅಕ್ಕ ಮುಂದೆ ಹೋಗ್ತಿದ್ರು, ನಾನು ಹಿಂದೆ ಬರ್ತಿದ್ದೆ. ನೋಡಿ ಇವಾಗ ಹೋಗ್ತಾ ಇದ್ದೀವಿ ಬಸ್ ಹತ್ತೋಣ ಅಂದ್ಬಿಟ್ಟು. ನಮ್ಗೆ ಅರ್ಜೆಂಟ್ಗೆ ಹೋಗೋಂಥ ಬಸ್ ಯಾವೈತಪ್ಪ ಅಂತ ನೋಡ್ಕೊಂಡು ಹೋಗ್ತಾ ಇದ್ವಿ. ಅಂದರೆ ನಾವು ಬೇಗ ಅಕ್ಕಂಗೆ ಬೇರೆ ಬಸ್ಸಿಗೆ ಟೈಮ್ ಆಗಿಬಿಡುತ್ತೆ, ಅವ್ರವ್ರ ಕಡೆ ಬಸ್ಗಳು ಸಿಗಲ್ಲ ಬೇಗ ಪಾಪ, ಅದಕ್ಕೂ ಬಸ್ಸಿಗೆ ಟೈಮ್ ಆಗಿಬಿಡುತ್ತಲ್ಲ. ನಾನಾದರೆ ಆಟೋದಲ್ಲಿ ಬಂದುಬಿಡ್ತೀನಿ, ಅಕ್ಕ ಹೆಂಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅದಕ್ಕೆ ಬಸ್ಸು ಹತ್ತೋಣ ಅಂತ ಈ ಬಸ್ ಹತ್ರ ಬಂದ್ವಿ. ನೋಡಿ ಇವಾಗ ಬಸ್ಸಲ್ಲಿ ಕೂತಿದ್ದೀವಿ. ಒಂದು ಬಸ್ ಹತ್ತೋಣ ಅಂತ ಹೋದ್ವಿ ಶಿರಾದಲ್ಲಿ. ಅಲ್ಲಿ ಅವರು ಬಸ್ ಸೀಟ್ ಖಾಲಿ ಅವತ್ತು ಹೋಗ್ರಮ್ಮ ಅಂದರು ಕಂಡಕ್ಟ್ರು. ನಾವು ನೋಡೋಣ ಅಂದ್ಬಿಟ್ಟು ಒಳಗಡೆ ಹೋದ್ರೆ ಸೀಟ್ ಒಂದು ಖಾಲಿ ಇರಲಿಲ್ಲ. ತಿರ್ಗಾ ಅಯ್ಯೋ ಸೀಟಿಲ್ಲ ನಡಿಯೋಕೆ, ಅಷ್ಟು ದೂರ ಯಾರು ನಿಂತ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು ಕೆಳಗೆ ಇಳಿತಾರೆ. ಕಂಡಕ್ಟ್ರು ನಮಗೆ ಹೇಳ್ತಾವ್ರೆ, ಸೀಟ್ ಐತಲ್ಲಮ್ಮ, 1,000 ಕೊಡಲೇನಮ್ಮ, ಸೀಟ್ ಖಾಲಿ ಅವಲ್ಲಮ್ಮ ಅಂತಾರೆ. ನಿಜವಾಗ್ಲೂ ಮೇಲ್ಗಡೆ ಒಂದು ಒಳಗಡೆ ಒಂದು ಸೀಟು ಖಾಲಿ ಇರಲಿಲ್ಲ. ನಾನು ಅಯ್ಯೋ ನಿನ್ನ ಸಾವಿರನೂ ಬೇಡ ಏನೂ ಬೇಡ, ನೀನೇ ಮಡಿಕೊಳಪ್ಪ ಅಂತ ಹೇಳಿ ಇನ್ನೊಂದು ಯಾವುದೋ ಬೇರೆ ಬಸ್ಸಿಗೆ ಕೂತ್ಕೊಂಡ್ವಿ. ನಮ್ಮ ಮೇಲೆ ಅಯ್ಯಪ್ಪ ಹೆಂಗೆ ಟೆನ್ಷನ್ ತಗೊಬಿಟ್ರು ಅಂದರೆ ಅಯ್ಯೋ ದೇವರೇ ಅಂದ್ಕೊಂಡೆ ನಾನು. ಯಪ್ಪ ಎಂತೆಂಥ ಜನ ಇರ್ತಾರೆ ಅಂದರೆ ಈಗಿನ ಕಾಲದಲ್ಲಿ ಒಂದು ಸ್ವಲ್ಪ ಸ್ವಲ್ಪಕ್ಕೂ ಸಿಟ್ಟು ಮಾಡ್ಕೊತಾರೆ. ನಿಜವಾಗ್ಲೂ ಒಂದು ಸೂಜಿ ಹಿಂಬಾರ ಮುಂಬಾರ ಆಗಂಗಿಲ್ಲ ಜನಗಳಿಗೆ, ಅಷ್ಟಕ್ಕೆ ಕೋಪ ಬಂದ್ಬಿಡುತ್ತೆ. ಕಂಡಕ್ಟ್ರು ಒಂದೊಂದ್ಸಲ ಬೇಜಾರು ಮಾಡ್ಕೊಂಬಿಡ್ತಾರೆ ನಿಜವಾಗ್ಲೂ. ಅಯ್ಯೋ ದೇವರೇ ಅಂತ ಹೇಳಿ ಅಂದ್ಕೊಂಡು ನಾವು ಅವಾಗ ಇನ್ನು ಯಾಕೆ ಅಂದ್ಬಿಟ್ಟು ಬೇರೆ ಬಸ್ಸಿಗೆ ಬಂದ್ವಿ. ಧನ್ಯವಾದ.